ಇದು ನೋಡಿ, ಇದು ಬಿದಿರು ಮೊಳಕೆ, ನಮ್ಮಲ್ಲಿ ಕಣಿಲೆ ಅಂತ ಹೇಳ್ತಾರೆ. ಈಗ ಸೀಸನ್ ಅಲ್ವಾ, ಹಾಗಾಗಿ ನನಗೆ ಮಾರ್ಕೆಟಲ್ಲಿ ಸಿಕ್ಕಿತ್ತು. ಸ್ವಲ್ಪ ಉಪ್ಪಿಗೆ ಹಾಕುವ ಅಂತ ತೊಗೊಂಡು ಬಂದೆ. ಇದನ್ನು ನಾನಿವತ್ತು ಏನು ಮಾಡ್ತೇನೆ ಅಂತ ಹೇಳ್ತೇನೆ. ನೋಡಿ, ಇದು ಹಲಸಿನ ಬೀಜ. ಇದನ್ನು ಈ ಥರ ಕೊಚ್ಚಿ ಇಟ್ಕೊಂಡಿದ್ದೇನೆ. ಆಮೇಲೆ ಈ ಬಿದಿರು ಮೊಳಕೆನ ಈ ಥರ ಕೊಚ್ಚಿ ಇದನ್ನು 3 ದಿವಸ ನೀರಲ್ಲಿ ಹಾಕಿಟ್ಟಿದ್ದೇನೆ. ದಿನಾಲೂ ಇದರದ್ದು ನೀರು ಚೇಂಜ್ ಮಾಡಿದ್ದೇನೆ, ಓಕೆನಾ. ಮಸಾಲೆಗೆ 1/4 ಚಮಚ ಮೆಂತ್ಯ, 1 ಚಮಚ ಕೊತ್ತಂಬರಿ ಬೀಜ, 2 ಚಮಚ ಉದ್ದಿನ ಬೇಳೆ, ಒಂದು 5 ಉದ್ದ ಮೆಣಸು, ಒಂದು 5-6 ಗಿಡ್ಡ ಮೆಣಸು, ಆಮೇಲೆ ನಿಂಬೆ ಗಾತ್ರದ ಹುಣಸೆ ಹಣ್ಣು. ಹುಣಸೆ ಹಣ್ಣನ್ನು ನೀರಲ್ಲಿ ಹಾಕಿಡ್ತಾ ಇದ್ದೇನೆ, ಇದು ಗ್ರೈಂಡ್ ಮಾಡಲಿಕ್ಕೆ ಈಸಿ ಆಗ್ತದೆ ಅಂತ. ಆಮೇಲೆ ತವದಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಇದೆಲ್ಲವನ್ನು ಚೆನ್ನಾಗಿ ಹುರ್ಕೊಳ್ಳೋದು. ಉದ್ದಿನ ಬೇಳೆ ಸ್ವಲ್ಪ ಬ್ರೌನ್ ಆಗೋ ತನಕ, ಕಂದು ಬಣ್ಣ ಬರುವ ತನಕ ಇದನ್ನು ಹುರ್ಕೊಂಡು ಈ ಥರ ಇದನ್ನು ಎತ್ತಿಟ್ಟುಕೊಂಡು ಸ್ವಲ್ಪ ತಣಿಲಿಕ್ಕೆ ಬಿಡುವ, ಓಕೆನಾ. ಇವಾಗ ಇದು ತಣ್ಣದಾದಮೇಲೆ ಎಲ್ಲವನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡಿ ಇದನ್ನು ಒಂದು ಸೈಡಲ್ಲಿ ಇಟ್ಕೊಳ್ಳುವ. ಅಲ್ಲಿ ತನಕ ಇದನ್ನು ಸಾಸಿವೆ, ಕರಿಬೇವು ಒಗ್ಗರಣೆ ಹಾಕಿ ಈ ಹಲಸಿನ ಬೀಜ ಕೊಚ್ಚಿದ್ದು, ಆಮೇಲೆ ಬಿದಿರು ಮೊಳಕೆ ಕೊಚ್ಚಿದ್ದು ಹಾಕಿ ಸ್ವಲ್ಪ ನೀರು ಹಾಕಿ 1.5 ಚಮಚ ಉಪ್ಪು ಹಾಕಿ ಇದನ್ನು 2 ನಿಮಿಷಕ್ಕೊಮ್ಮೆ ಮಗುಚಿ ಮಗುಚಿ 15 ನಿಮಿಷ ಬೇಯಿಸಬೇಕು. ಇದು ನೋಡಿ ತರಿ ತರಿಯಾಗಿ ಗ್ರೈಂಡ್ ಮಾಡಿದ್ದೇನೆ, ಇದು ನೈಸ್ ಮಾಡಲಿಕ್ಕಿಲ್ಲ, ಓಕೆನಾ. ಇದಿಷ್ಟು ಕೆಲಸ ಆಗುವಾಗ ಇದು ಬೆಂದಿರ್ತದೆ. ಇದು ಬೇಯಲಿಕ್ಕೆ ತಗೊಂಡ ಟೈಮ್ 10ರಿಂದ 15 ನಿಮಿಷ. ಈ ಹಲಸಿನ ಬೀಜನ ಈ ಥರ ಉತ್ತಿ ನೋಡಿ, ಆವಾಗ ಇದು ಬೆಂದಿದೆ ಇಲ್ವಾ ಅಂತ ಗೊತ್ತಾಗ್ತದೆ, ಓಕೆನಾ. ನೋಡಿ, ಈ ಅರ್ಧ ಮಸಾಲೆನ ಇದಕ್ಕೆ ಹಾಕಿ, ಆಮೇಲೆ ಮಿಕ್ಸಿ ತೊಳೆದ ನೀರನ್ನು ಇದಕ್ಕೆ ಹಾಕಿ, ಇದು ತುಂಬ ತೆಳ್ಳಗೆ ಮಾಡಲಿಕ್ಕಿಲ್ಲ, ಸ್ವಲ್ಪ ಸೆಮಿ ಗ್ರೇವಿ ಥರ ಇಟ್ಟು ಇದನ್ನು ತುಂಬ ಕಡಿಮೆ ಉರಿಯಲ್ಲಿ ಒಂದು 5 ನಿಮಿಷ ಇಟ್ಟು ಬಿಡುವ. ಯಾಕಂದರೆ ಮಸಾಲೆ ಮತ್ತು ಇದು ಒಟ್ಟಿಗೆ ಸೇರಿ ಒಂದು ಟೇಸ್ಟ್ ಬರಬೇಕಲ್ವ, ಅದಕ್ಕೆ. ನೋಡಿ, ಇದು 15 ನಿಮಿಷ 5 ನಿಮಿಷ ಬಿಟ್ಟು ನಾನು ಓಪನ್ ಮಾಡಿ ನೋಡಿದೆ. ನೋಡಿ, ಸುಕ್ಕ ರೆಡಿಯಾಗಿದೆ, ಓಕೆನಾ. ಈ ಬಿದಿರು ಮೊಳಕೆನ ನಾವು ತಂದ ತಕ್ಷಣ ಕಟ್ ಮಾಡಿ ಸುಕ್ಕ ಮಾಡಲಿಕ್ಕೆ ಆಗೋದಿಲ್ಲ. ಇದನ್ನು ನೀರಲ್ಲಿ ಹಾಕಿಟ್ಟು, ಅಂದರೆ ಕೊಚ್ಚಿ ನೀರಲ್ಲಿ ಹಾಕಿಟ್ಟು ಡೈಲಿ ಇದರ ನೀರು ಚೇಂಜ್ ಮಾಡಬೇಕು. ಮಿನಿಮಮ್ 4 ದಿವಸ ಇಡಬೇಕು. ಯಾಕಂದರೆ ಇದು ಬಿದಿರು ಮೊಳಕೆ ಏನಿದೆ ಅದು ಕಹಿ ಇರ್ತದೆ. ಆ ಕಹಿ ಹೋಗಲಿಕ್ಕೋಸ್ಕರ ಇದನ್ನು 4 ದಿವಸ ನೀರಲ್ಲಿಡೋದು. ಇದು ಉಪ್ಪಿಗೆ ಹೇಗೆ ಹಾಕೋದು ಅಂತ ನೋಡಬೇಕಾದ್ರೆ ನಾನು ಪಿನ್ ಮಾಡ್ತೇನೆ ನನ್ನ ಪ್ರೊಫೈಲಲ್ಲಿ, ನೋಡ್ಕೊಳ್ಳಿ.